ಹಲೋ
ಹಲೋ,
ನಮಸ್ತೆ.
ಹಲೋ
ಹಲೋ ನಮಸ್ತೆ.
ನಮಸ್ತೆ. ನಮ್ಮ ನಮಸ್ತೆ, ನಮಸ್ಕಾರ.
ತಮ್ಮ ಹೆಸರು?
B N Narasimharaju.
Narasimharaju ಅವರೇ,
ಓ,
ನಾನು ಹಣಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ. ನನ್ನಿಂದ ಕೆಲವರಿಗೆ
ಅಯ್ಯೋ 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 ನಮ್ಮನ್ನ ನಾನೆಲ್ಲ ನಿಮ್ ಹಣಕ್ಕಾಗಿ ಮಾಡ್ತಾ ಇದ್ರ ಅಂತ ಫೋನ್ ಮಾಡಿದ್ನ, ಅಥವಾ ಗುಣಕ್ಕಾಗಿ ಫೋನ್ ಮಾಡ್ತಾ ಇದ್ರಿ, ಅಥವಾ ಪುಸ್ತಕ ಕಟಿಂಗ್ ಸೇವಿಂಗ್ ಮಾಡ್ತಾ ಇದ್ರಿ ಅಂತ ಫೋನ್ ಮಾಡಿದ್ನ. ಏನಕ್ಕೆ ನಮ್ಗೆ ಕರೆಂಟ್ ಹೋಯ್ತು?
ಹಲೋ,
ಏನಕ್ಕೆ ನಮಗೆ ಫೋನ್ ಮಾಡ್ತೀರಾ ಅಂತ ನೀವು?
ಅಲ್ಲ ಸ್ವಾಮಿ, ಒಂದು ನಿಮಿಷ ನನ್ನ ಮಾತನ್ನು ಕೇಳುವಷ್ಟು ತಾಳ್ಮೆ ಇರಲಿ. ಮನುಷ್ಯನಿಗೆ ತಾಳ್ಮೆ ಇದ್ದರೆ ಜೀವನದಲ್ಲಿ ಮುಂದೆ ಬರ್ತಾನೆ. ತಾಳ್ಮೆ ಇರಬೇಕು
ತಾಳಿದವನು ಬಾಳಿಯಾನು
ಅಲ್ವಾ? ಯಾವುದೇ ಆಗ್ಲಿ ನೀವು ತಪ್ಪು ಅಪಾರ್ಥಗಳನ್ನು ಮಾಡಿಕೊಳ್ಳಬಾರದು, ಆಯ್ತನಪ್ಪ? ನಾನು ನಿನಗೆ ಒಳ್ಳೇದಾಗ್ಬೇಕು, ಒಳ್ಳೇದ್ ಮಾಡ್ಲಿಕ್ಕೆ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ನಾನು ಹೇಳೋದು ಸತ್ಯ ಆದ್ರೆ ಸತ್ಯ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು, ಅಷ್ಟೇನೆ, ಗೊತ್ತಾಯ್ತಾ? ನಿನ್ನಿಂದ ನನಗೇನು ಆಗ್ಬೇಕಾಗಿಲ್ಲ, ನಿನ್ನಿಂದ ನಾನು ಹಣ ಪಡೆದುಕೊಳ್ಳೋದಿಲ್ಲ. ಆ ನೀನು ಕಷ್ಟಪಟ್ಟು ತುಂಬಾ ಮೇಲ್ ಬಂದಿದ್ದೀಯ ಅಲ್ವಾ?
ಹಾ.
ನಿಂದು ನರಸಿಂಹರಾಜು ವೃಶ್ಚಿಕ ರಾಶಿ, ಆ ಅಲ್ವಾ?
ಹಾ ಹಾ.
ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದೀಯಾ.
ಹಾ.
ಊರಲ್ಲಿ ನಿನ್ನ ಏಳಿಗೆಯನ್ನು ಸಹಿಸಿಕೊಳ್ಳಲಾರದೆ ಜನಗಳು ನಿನಗೆ ತುಂಬಾ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ. ಕಾನೂನು ರೀತಿಯಾಗಿ ಏನೇನ್ ಕಷ್ಟ ಕೊಡ್ಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ ನಿನಗೆ.
ಹಾ.
ಆದ್ರೂ ಅವನೆಲ್ಲ ಹಿಮ್ಮೆಟ್ಟಿ ನೀನು ಮುಂದೆ ಬಂದಿದ್ದೀಯಾ.
ಏನು ಸೌಂಡ್, ಏನೋ ಸೌಂಡ್ ಅಂತು,
ಆ
ಏನೋ ಸೌಂಡ್ ಕೇಳಿಸ್ತೀಯ ಮಗ? ಗ್ಯಾಸ್ ಹಚ್ಚಿದೆಯಾ? ಹಾ ಹಾ.
ನೀನು ಬಹಳ ಕಷ್ಟಪಟ್ಟು ಬಂದಿರೋ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಂಡು ಕಾನೂನು
ಸ್ವಾಮಿ ಸ್ವಾಮಿ ಸ್ವಾಮಿ, ಅದನ್ನೇ ಹೇಳ್ಬೇಡ್ರಿ, ಯಾವ್ದು ಮುಂದಕ್ಕೆ ವಿಚಾರ ಹೇಳಿ. ಬರೇ ಇದೇ ಆಗೋತು ಒಂದು ಈಗ ಆರೇಳು ತಿಂಗಳಿಂದ.
ಆಯ್ತಪ್ಪ.
ಹಾ, ಅದನ್ನೇ ಹೇಳ್ತೀರ.
ಅಲ್ಲಪ್ಪ, ನಾನು ಹೇಳೋದು ನೀನು ಸ್ವಲ್ಪ ತಾಳ್ಮೆ, ತಾಳಿಯದ ತಾಳಿಯವನು ಅಲ್ವಾ?
ಕಷ್ಟಪಟ್ಟು ಕಷ್ಟಪಟ್ಟು. ಹಾ, ಬಾಳೆಹಣ್ಣು ಹಾ.
ನೀನ್ ತಾಳ್ಮೆಯಿಂದ ಕೇಳ್ಕೊಬೇಕು. ನೀನು ಯಾವತ್ತೇ ಆಗ್ಲಿ ಹಿಂಗ್ ಸಿಟ್ಟು ಮಾಡ್ಕೊಂಡು ಇವತ್ತು ಈ ಪರಿಸ್ಥಿತಿ ಬಂದಿದ್ಯಾ. ನೀನು ಸಿಟ್ಟು ಮಾಡ್ಕೊಂಡು ನೀನು ಈ ಪರಿಸ್ಥಿತಿ ಬಂದಿದ್ಯಾ. ಯಾರೋ ಏನೋ ಮಾಡ್ತಾರೆ ಅಂತ ಮಾಡಕ್ ಹೋಗಿ ನೀನ್ ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ಯಾ ಅಲ್ವಾ?
ಹಾ
ಅದಕ್ಕೆ ನಾನು ಹೇಳೋದು ಸ್ವಲ್ಪ ತಾಳ್ಮೆಯಿಂದ ಕೇಳಪ್ಪ.
ಅದನ್ನೇ ಹೇಳಿ ಸ್ವಾಮಿ, ಮುಂದಕ್ಕೆ ನಾ ಹೊರ್ಗಡೆಗೆ ಹೋಗಂಗೈತೆ.
ಆಯ್ತಪ್ಪ, ಕೆಲವೇ ಕೆಲವೇ ನಿಮಿಷಗಳಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ.
ಹಾ ಹಾ
ನೀನ್ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ, ನಿನ್ಗೆ ಊರಿನ ಸುತ್ತಮುತ್ತ ಜನ ತೊಂದರೆ ಕೊಡ್ತಾ ಇದ್ದಾರೆ ಅಲ್ವಾ?
ಹಾ ಹಾ
ಅದರಿಂದ ನಿನಗೆ ಮುಕ್ತಿ ಬೇಕು.
ಹಾ
ನಿನಗೆ ಹೇಳ್ಬೇಕು ಅಂತ ಅಂದ್ರೆ ಸರಿಯಾಗಿ ಊಟ ಸೇರ್ತಾ ಇಲ್ಲ ಹೊಟ್ಟೆಗೆ, ನಿದ್ದೆ ಇಲ್ಲ, ಜೀವನದಲ್ಲಿ ನೆಮ್ಮದಿ ಇಲ್ಲ, ವ್ಯವಹಾರ ಇಲ್ಲ, ವ್ಯವಹಾರ ಎಲ್ಲ ನಿನ್ಗೆ ಲಾಸು.
ಹಾ ಹಾ ಹಾ
ನೀನು ಮಾಡ್ತಿರ್ತಕ್ಕಂಥ ವ್ಯವಹಾರಗಳು ಎಲ್ಲ ಲಾಸ್ ಆಗಿದ್ದಾವೆ.
ಹಾ
ಬಿಡಿಸಿ ಬಿಡಿಸಿ ಹೇಳ್ಬೇಕು ಅಂತಂದ್ರೆ ನೀನು ಮಾಡ್ತಕ್ಕಂಥ ದುಡ್ಡಿನ ವ್ಯವಹಾರಗಳಲ್ಲಿ ಈಸ್ಕೊಬೇಕಾದ್ರೆ ನರಸಿಂಹಣ್ಣ ದೇವರು, ಆ ದೇವ್ರು, ಈ ದೇವ್ರು, ಅಣ್ಣ ಅಪ್ಪ ಅಂತ ಈಸ್ಕೊಂತಾರೆ. ಕೊಡ್ಬೇಕ್ ಕೊಡ್ಬೇಕಾದ್ರೆ ನಿನ್ಗೆ ಬಾಯಿಗೆ ಬಂದಂಗ ಮಾತಾಡ್ತಾರೆ, ಬಡ್ಡಿ ತಿಂತಾನೆ ಇವನು, ಹಂಗ್ ತಿಂತಾನೆ ಅಂತ.
ಹಾ
ಅವರ ಮನೆ ಬಾಗ್ಲಿಗೆ ಹೋದ್ರೆ ಹೆಂಗಸರು ನಿನ್ಗೆ ಅವಾಚ್ಯ ಶಬ್ದಗಳಿಂದ ನಿನ್ನ ಮಾತಾಡ್ತಾರೆ. ಸತ್ಯನಾ ನಿಜನಾ ಹೇಳು ಅಲ್ವಾ?
ಸತ್ಯ ಸ್ವಾಮಿ, ಸತ್ಯ ಸ್ವಾಮಿ ಹ್ಮ್
ನೀನ್ ಅವ್ರ ಮನೆ ಬಾಗ್ಲಿಗೆ ಹೋಗಂಗಿಲ್ಲ, ಬಂದ ಇವನು ಲೋಫರ್ ನನ್ ಮಗ, ನಮ್ ಮನೆ ಸಂಸಾರ ಹಾಳು ಮಾಡೋ ದುಡ್ಡು ಕೊಟ್ಟು ಅಂತ ಈ ತರ ಕೆಟ್ಟ ಪದಗಳಿಂದ ಎಲ್ಲ ನಿನ್ನ ಮಾತಾಡ್ತಾರೆ.
ಹ್ಞೂ ಸ್ವಾಮಿ,
ಅವಾಗ ನಿನ್ಗೇನಾಗುತ್ತೆ, ದೇವ್ರೇ ನಾನು ಮಾಡಿರ್ತಕ್ಕಂಥ ಕಷ್ಟಪಟ್ಟು ಕೂಡಿರ್ತಕ್ಕಂಥ ದುಡ್ಡು ಇವತ್ತು ಕಂಡೋರಿಗೆ ಕೊಟ್ಟು ಎಲ್ಲ ಹಾಳು ಮಾಡ್ಕೊಂಡಲ್ಲಪ್ಪ ಅಂತ ಅನಿಸ್ತಾ ಇದೆ ನಿನಗೆ
ಖಂಡಿತ ಹ್ಮ್
ಅಲ್ವಾ? ರಾತ್ರಿ ಹೊತ್ತು ಎರಡು ಗಂಟೆ ಮೂರು ಗಂಟೆ ಆದ್ರೂ ನಿನ್ಗೆ ನಿದ್ದೆ ಬರ್ತಾ ಇಲ್ಲ
ನಿದ್ದೆನೇ ಬರಲ್ಲ ಸ್ವಾಮಿ, ಎಲ್ಲ ಬೆಳಗಿನ ಜಾವದಾಗ ಒಂಚೂರು ಬರ್ತೈತೆ ಅಷ್ಟೇ. ಹಾ ಯಾವ್ದಾನ ಈ ದುಡ್ಡು ಒಡವೆ ಕಡೆ ಗ್ಯಾಪ್ ಇಸ್ಕೊಂಡ್ರೆ ಅದು ಬರಲ್ಲ.
ಆಯ್ತಾ?
ಹಾ
ನಿನ್ನ ಮಡದಿ ನಿನ್ನ ನೋಡಿದ್ರೆ ರಾಕ್ಷಸಿ ತರ ಆಡ್ತಾರೆ, ನಿನ್ನ ನೋಡಿದ್ರೆ ಮುಖ ನೋಡಿದ್ರೆ ಕೆಲ್ಸಕ್ಕೆ ಹೋಗು ಅಂತಾರೆ, ಅದು ಮಾಡು ಇದು ಮಾಡು ಅಂತಾರೆ,
ಅದಕ್ಕೆಲ್ಲ ಈಗ ಒಂದೇ ಇದು ಇನ್ನು ಹೊಟ್ಟೆ ಇದನ್ನು ನೋಡಿ, ಒಂಥರ ಏನೋ ಹೊಟ್ಟೆ ಉರ್ದಂಗ ಆಗುತ್ತೆ, ಹೊಟ್ಟೆ ಹೊಟ್ಟೆಗೆ ಏನೋ ಒಂಥರ ಹಚ್ಕೊಂಡಂಗ ಆಗುತ್ತೆ ಸ್ವಾಮಿ. ಅದನ್ನೇ ಹಾ ಅದಕ್ಕೆ ಅದನ್ನೇ ಹೇಳ್ಬೇಡಿ, ಏನ್ ಪರಿ ಹೆಂಗೆ ಅಂತ ಹೇಳ್ಬಿಡಿ, ಒಂದ್ ಎರಡು ಮಾತಾಡಿ ಮುಗಿಸ್ಬಿಡಿ.
ಬೆಂಕಿ ಬೆಂಕಿ ಬಿದ್ದಂಗ ಆಗುತ್ತೆ. ಅದ್ ಅದನ್ನು ಹೇಳ್ತಕ್ಕ ನೀನ್ ಹೇಳ್ತಿದ್ದೀನಲ್ಲಪ್ಪ, ತಾಳಿದವನು
ಬಾಳೆಹಣ್ಣು
ಅಲ್ವಾ? ತಾಳ್ಮೆಯಿಂದ ಕೇಳ್ಬೇಕಲ್ವಾ ನೀನು?
ಸ್ವಾಮಿ. ಹಾ ಅಲ್ರ, ನಾನು ಇರೋದ್ ಹೇಳ್ತೀನಿ ಖಂಡಿತ. ಧರ್ಮಸ್ಥಳದ ಮಂಜುನಾಥನಿಗೂ ಅಲ್ಲಿ ಒಂದ್ ಮೂರ್ ದಿನದಿಂದ ಒಂದೇ ಸಮಕ್ಕೆ ಬೇಜಾಗ್ತಾ ಇತ್ತು ಸ್ವಾಮಿ, ಅದಕ್ಕೋಸ್ಕರ ಜಲ್ದಿ ಆಚೆ ಕಡೆಗೆ ಹೋಗ್ಬೇಕು.
ದೇವ್ರಿ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ. ಆಯ್ತಪ್ಪ,
ಹಾ
ಈಗ ನಿನಗೆ ವ್ಯವಹಾರ ನಡಿಬೇಕು, ನಿನಗೆ ಮೊದಲು ಊಟ ಸೇರ್ಬೇಕು ಹೊಟ್ಟೆಗೆ
ಹಾ
ಅಲ್ವಾ? ಮನೇಲಿ ನೆಮ್ಮದಿ ಬೇಕು.
ಹಾ
ಮಕ್ಕಳು ನಿನಗೆ ಬೆಲೆ ಕೊಡ್ತಾ ಇಲ್ಲ, ಅದರಲ್ಲಿ ಗಂಡು ಮಗ ಅಂತೂ ನಿನಗೆ ಬೆಲೆ ಕೊಡ್ತಾ ಇಲ್ಲ.
ಹಾ ಅಯ್ಯೋ, ಈಗ ಎಷ್ಟು ಸಲ ಹೇಳ್ತಾರೆ ಯಾರ್ದಲ್ಲ ಇವಾಗ ಸಾಲ ನಮ್ಮ ನಮ್ಮ ಫ್ರೆಂಡ್ ಇಸ್ಕೊಂಬಂದು ಕೊಟ್ಟಿದ್ದೀನಿ ಸ್ವಾಮಿ. ಅದೇನು ಕೆಲ್ಸಕ್ಕೆ ಸೇರಕ್ಕಲ್ಲ ಅಥವಾ ಒಂದು ಒಡವೆ ತಗೊಳಕಲ್ಲ, ಏನೂ ಇಲ್ಲ, ಸೋಕಿ ಮಾಡ್ಕೊಂಡು ಓಡಾಡಕ್ಕೆ. ಯಾರೋ ಹೋಗಿ ನಮ್ಮ ವಿಶ್ವಾಸದಾರತ
ಗೊತ್ತಾಯ್ತು, ಗೊತ್ತಾಗುತ್ತೆ. ನಿನ್ನ ಆತ್ಮೀಯ ಸ್ನೇಹಿತ.
ಹ್ಞೂ ಆತ್ಮೀಯ ಸ್ನೇಹಿತರ ಹೋಗಿ ಇಸ್ಕೊಂಬಂದಿದ್ದೀನಿ ಸ್ವಾಮಿ.
ಆಯ್ತಾ?
ಹ್ಮ್
ಅವನು ಏನೋ ನೀನ್ ಚೆನ್ನಾಗಿರ್ಬೇಕು, ನಿನ್ನ ಒಳ್ಳೆತನ ಅಂತ ಮೆಚ್ಚಿ ನಿನಗೆ ಕೊಟ್ಟಿದ್ದಾನೆ ಅಲ್ವಾ?
ಆಯ್ತು ಸ್ವಾಮಿ. ಕೊಡ್ತಾರೆ ಸ್ವಾಮಿ, ಇನ್ನ ನಾವೇ ಇನ್ನ ಕೊಟ್ಟಿಲ್ಲ ಅವ್ರಿಗೆ.
ಇರ್ಲಿ ಇರ್ಲಿ, ಕೊಡೋ ಅಂತ ದಿವಸ ನಿನಗೂ ಬರುತ್ತೆ.
ಹಾ ಆಯ್ತು ಸ್ವಾಮಿ.
ಆಯ್ತಾ?
ಕೊಟ್ಟಿದ್ದೀನಲ್ಲ ಎಲ್ಲ ಇರೋ ಒಡವೆ ಎಲ್ಲ ಇಕ್ಕೆ ಅಡ ಕೊಟ್ಟಿದ್ದೀನಿ, ಇನ್ನೇ ಕೊಡೋದು ಅದೇ ಇದು ಕೊಡ್ಬೇಕಷ್ಟೇ.
ಇರ್ಲಿ ಇರ್ಲಿ, ಅವ ಅವಾಚ್ಯ ಶಬ್ದಗಳನ್ನ ಮಾತಾಡಬಾರ್ದಪ್ಪ.
ಆಯ್ತು ಸ್ವಾಮಿ.
ಆಯ್ತಾ?
ಹ್ಮ್
ನಿನಗೆ ಈಗ ವ್ಯವಹಾರ ನಡಿಬೇಕು, ನಿನಗೆ ಫಸ್ಟ್ ಊಟ ಸೇರ್ಬೇಕು, ನಿನಗೆ ಅನ್ನ ಕಂಡ್ರೆ ಆಗ್ತಾ ಇಲ್ಲ.
ಅವ್ರು ಯಾರೋ ನಿಮ್ಮಂಗೆ ಜಲ್ಡೆ ಸ್ವಾಮಿಯವರು ಅಂತ ಹೇಳ್ಬಿಟ್ಟು ಏನ್ ಕಂಡ್ರು ತರಕಾರಿ ಕಂಡ್ರು ಕಾಳು ಕಣ್ಣಂಗ್ ಕಾಣ್ತಾವ್ ನನಗೀಗ. ಅದು ಕಣ್ಣು ಬೇರೆ ಒಂದ್ ಸ್ವಲ್ಪ ಮಬ್ಬು.
ಇರ್ಲಿ, ಅದು ದೃಷ್ಟಿ ದೋಷ ಅಲ್ಲ ಅದು.
ಹಾ
ನಿನಗೆ ಬಿಡಿಸಿ ಹೇಳ್ಬಿಡ್ತೀನಿ ಎರಡೇ ಮಾತಲ್ಲಿ.
ಮುಗಿಸ್ಬಿಡಿ,
ನಿನಗೆ ಏನ್ಕೆ ಈ ತರ ಎಲ್ಲ ಆಗ್ತಾ ಇದೆ ಅಂತ ನಾನು ಹೇಳ್ಬಿಡ್ತೀನಿ.
ಹೇಳ್ಬಿಡಿ ಸ್ವಾಮಿ.
ನೀನು ಆದಷ್ಟು ದೇವ್ರ ಭಕ್ತ, ನೀನು ದೈವ ಭಕ್ತ ನೀನು.
ಹಾ
ಜಾ ಜಾಸ್ತಿ ಪುರಾಣ ಪ್ರಸಿದ್ಧವಾದ ದೇವಸ್ಥಾನಗಳನ್ನ ಆಗಾಗ ತುರುಕ್ತಾ ಇರ್ತೀರಾ, ನೋಡ್ತಾ ಇರ್ತೀರಾ, ದರ್ಶನ ಮಾಡ್ತಾ ಇರ್ತೀರಾ, ಅದರ ಫಲಗಳನ್ನೆಲ್ಲ ಪಡ್ಕೊಂತಾ ಇದೀಯ ನೀನು.
ಹೌದು ಸ್ವಾಮಿ.
ಆದರೆ ಆದರೆ ಒಂದು ಹೆಣ್ಣಿನ ಕಾಟದಿಂದ ನಿನಗೆ ಈ ತರ ಆಗ್ತಾ ಇದೆ.
ಹಾ ಅದು ಹೆಣ್ದೇವ್ರ ಸ್ವಾಮಿ?
ಅಲ್ಲ, ಹೆಣ್ಣು ದೇವ್ರಲ್ಲ, ಒಬ್ಬ ಹೆಣ್ಣು ನಿನಗೆ ನೀನ್ ಬದುಕ್ಲೇಬಾರ್ದು, ನೀನು ಹಾಳಾಗೋಗ್ಬೇಕು, ಆ ನಿನ್ನ ಸಾವನ್ನ ಎದುರು ನೋಡ್ತಾ ಇದ್ದಾಳ ಅವಳು.
ಹಾ ಹಾ
ಅವಳು ಯಾರು ಅಂತಾನೂ ಹೇಳ್ಬಲ್ಲೆ ನಾನು.
ಇವು ಅಡಿಗೆ ಹಂಗಂಗ ಅಲ್ಲಿ ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡ್ತೀರ, ಅದು ಯಾವ್ದೋ ಒಂದು ಅರ್ಗಡಿಗೆ ಹಂಗೆ ಆಗ್ತಾ ಆಯ್ತು.
ಆಯ್ತು ಆಯ್ತು, ಎರಡೇ ನಿಮಿಷ, ನನಗೆ ಬೇರೆ ಕೆಲಸಗಳಿದ್ದಾವೆ.
ಆಯ್ತು ಸ್ವಾಮಿ.
ಆಯ್ತಾ? ನಿನಗೆ ಪರಿಹಾರ ಆಗ್ಬೇಕು ತಾನೇ ಹೆಣ್ಣಿನಿಂದ.
ಆಯ್ತು ಸ್ವಾಮಿ.
ನಿನಗೆ ಊಟ ಸೇರ್ತಾ ಆಯ್ತಾ ಇಲ್ವಪ್ಪ?
ಖಂಡಿತ ಅಲ್ಲೇ ಇವತ್ತಿಗೆ ಹದಿನೈದು ಇಪ್ಪತ್ತು ದಿನ ಮುದ್ದೆ ಅಂತ ಊಟ ಮಾಡಿ.
ಈಗ ನೀನು ದಯವಿಟ್ಟು ನಾನು ಹೇಳದ್ಕಂತ ಎರಡೇ ನಿಮಿಷದಲ್ಲಿ ಕೆಲಸ ಮುಗ್ದೋಗುತ್ತೆ. ನಿನ್ಗೆ ತಿರ್ಗಾ ಸಾಯಂಕಾಲ ನಿನ್ಗೆ ಹೊಟ್ಟೆ ಹಸ್ತು ನಿನ್ನಂಗೆ ನೀನೇ ಅನ್ನ ಊಟ ಮಾಡಬೇಕು, ಆ ಥರ ಮಾಡ್ತೀನಿ ನಾನು.
ಹಾ ಹಾ
ಈಗ ಒಂದು ನಿಂಬೆಹಣ್ಣು ತಗೋ ಹೋಗು ಜಲ್ದಿ.
ಮಗ ನಿಂಬೆಹಣ್ಣು ತಂಬ. ಹಾ ಇದಾಂಡೆ ಸ್ವಾಮಿ.
ತಗೊಂಡ ಎದ್ದು ನಿಂತ್ಕೊಳಪ್ಪ.
ಸ್ವಾಮಿ ಪರಮ. ಹಾ
ಸೂರ್ಯ ಹುಟ್ಟ ಕಡೆಗೆ ಮುಖ ಮಾಡ್ಕೊಂಡು ನಿಂತ್ಕೋ.
ಆಟಿ ಅಡಿಕ
ಅಲ್ಲಲ್ಲ, ಮನೆ ಒಳಗೇನೆ ಸೂರ್ಯ ಹುಟ್ಟ ಕಡೆಗೆ ಮುಖ ಮಾಡ್ಕೊಂಡು ನಿಂತ್ಕೋ.
ಹಾ ಹಾ
ಆ ಮೂರ್ ನಿಂಬೆಹಣ್ಣ ಮೂರ್ ಸರಿ ನೀಳಿಸ್ಕೊ, ಮೇಲಿಂದ ಕೆಳಕ್ಕೆ, ನಿನ್ನ ತಲೆ ತಲೆ ಭಾಗದಿಂದ ಕಾಲ್ವರೆಗೂ ನಿನ್ನ ಸ್ಪರ್ಶ ಆಗ್ಬೇಕು.
ಹಾ
ಅದು ನಿಂಬೆಹಣ್ಣು ತಲೆ ಮೇಲಿಂದ ಎದೆ ಮೇಲಿಂದ ಕೈ ಕಾಲು ಮೇಲೆಲ್ಲ ಸ್ಪರ್ಶ ಆಗ್ಬೇಕು ಅದು ನಿಂಬೆಹಣ್ಣು. ಮೂರ್ ಸರಿ ನೀಳಿಸ್ಕೊ. ಇಲ್ಲ ಯಾರ ಕೈಲಾನ ಇದ್ರೆ ಅವ್ರ ಕೈಲಿ ನೀಳಿಸ್ಕೊ. ನಿನ್ನ ಮಡದಿ ಇದ್ರೆ
ಹಾ ಆಯ್ತು ಸ್ವಾಮಿ, ನಾನೇ ನೋಡ್ಸ್ಕೊಂತೀನಿ.
ಮೂರ್ ಸರಿ ನೀಳಿಸ್ಕೊಳಪ್ಪ.
ಬಲಗೈಲ ಎಡಗೈಲ?
ಎಡಗೈಲಿ ಹಿಡ್ಕೊ.
ಹಾ ಆಯ್ತು ಸ್ವಾಮಿ.
ಮೂರ್ ಸರಿ.
ಹಾ ಹಾ ಆಯ್ತು ಸ್ವಾಮಿ.
ಮೂರ್ ಸರಿ ನೀಳಿಸ್ಕೊಂಡ?
ಹಾ.
ಎಡಗಾಲಿನ ಕಿರುಬೆರಳೈತಲ್ಲ,
ಹಾ,
ಅದಕ್ಕೆ ಆ ಉಗುರು ಟಚ್ ಮಾಡು.
ಹಾ
ನಿಂಬೆಹಣ್ಣಿಗೆ ಮೂರ್ ಸರಿ ಉಗುರು ಟಚ್ ಮಾಡು.
ಏನ್ ಸ್ವಾಮಿ ಕುಟ್ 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 ಅಂತಿದೆ?
ಹಂಗೇನೆ ಅದು ನಿನಗೆ.
ಅದಲ್ಲ, ಅಲ್ಲಿ ನಿಮ್ಮ ಫೋನಾಗ ಮಾತಾಡ್ಬೇಕಾದ್ರೆ ಕುಟ್ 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 ಅಂತದೆ.
ಇಲ್ಲ ಇಲ್ಲ, ಯಾರೋ ಇಲ್ಲಿ ಬಟ್ಟೆ ಒಗಿತಾ ಇದ್ದಾರೆ ಅಪ್ಪ, ಯಾರೋ ಪಕ್ಕದ ಮನೆಯವರು.
ಹಾ ಹಾ ಆಯ್ತು ಸ್ವಾಮಿ.
ಏ ತಡಿಯಮ್ಮ, ಹೇಳ್ತೀನಿ. ಏ ಅಮ್ಮ, ಬಟ್ಟೆ ಕುಟ್ ಕುಟ್ ಅಂತ ಒಗಿಬೇಡಮ್ಮ ನೀನು. ಇಲ್ಲಿ ಭಕ್ತಾದಿಗಳು ತೊಂದರೆ ಮಾಡ್ತಾ ಇದೆ, ಇಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು ಐದು ನಿಮಿಷ
ಬಿಡಿ ಸ್ವಾಮಿ ಅವ್ರ, ಬಿಡಿ ಸ್ವಾಮಿ, ಅಕ್ಕಂದ ಪಾಪ ಅವ್ರ ಕೆಲ್ಸಗಳೇನೋ ಮಾಡ್ತೀನಿ.
ಸುಮ್ಮಿರ್ರಿ ಅಮ್ಮ. ಅಮ್ಮರೇ, ಅಪ್ಪ, ಏ ಒಗಿಬೇಡಮ್ಮ, ಕುಟ್ ಕುಟ್ ಅಂತ ಶಬ್ದ ಬರ್ತಾ ಐತಿ ಇಲ್ಲಿ. ಹಲೋ,
ಹ್ಮ್ ಹೇಳಿ ಸ್ವಾಮಿ.
ಏ ನೋಡಪ್ಪ,
ಏ ಬಿಡಿ ಬಿಡಿ ಸ್ವಾಮಿ, ಮಾಡ್ಕೊಂತ ಮಾಡ್ಕೊಂತ.
ಅಲ್ಲಪ್ಪ, ಇಲ್ಲಿ ತೊಂದರೆ ಆಗ್ಬಾರ್ದಲ್ವ, ನಮ್ಮಿಂದ ಒಬ್ರು ತೊಂದರೆ ಆಗ್ಬಾರ್ದು,
ಹಾ ಆಯ್ತು ಸ್ವಾಮಿ.
ಆಯ್ತಾ?
ಹಾ
ತೊಂದರೆ ಆಗ್ಬಾರ್ದಲ್ಲ, ನಮ್ಮಿಂದ ಒಬ್ರು ತೊಂದರೆ ಆಗ್ಬಾರ್ದಲ್ಲ. ಚಿನ್ನು,
ಹಾ ಇದು ನಿಂಬೆಹಣ್ಣು ಏನ್ ಮಾಡಂದ್ರ?
ನಿಂಬೆಹಣ್ಣು ಕಿರು ಬ ಕಿರು ಬೆಳ್ಳು ಐತಲ್ಲ, ಎಡಗಾಲಿನ ಕಿರು ಬೆಳ್ಳು,
ಹಾ
ಅದಕ್ಕೆ ಮೂರು ಸರಿ ಟಚ್ ಮಾಡು,
ಆಡ್ದೆ.
ಆಯ್ತಾ? ಒಂದು ಮೊಟ್ಟೆ ತಗೋ, ಒಂದು ಮೊಟ್ಟೆ.
ಅಂಗಡಿಗೆ ಮಾರೋ ಮೊಟ್ಟೆನೇ ಹಾಕ್ತವ್ರ?
ಹ್ಞೂ, ಕೋಳಿ ಮೊಟ್ಟೆ.
ಹಾ
ಏನಪ್ಪ
ಮೊಟ್ಟೆ
ತಾಂಡ?
ಹಾ
ಈಗ ಸರಿ ಯಾವ ತರ ಮಾಡಿದೆ ಅದೇ ತರ ಮೂರ್ ಸರಿ ನೀಳಿಸ್ಕೊ ಮೊಟ್ಟೆನ.
ಹಾ
ಮಾಮೂಲಿ ಬಲಗಾಲಿನ ಕಿರುಬೆಳ್ಳಿಗೆ ಮೂರ್ ಸರಿ ಟಚ್ ಮಾಡು ಮೊಟ್ಟೆನ,
ಹಾ
ಆಯ್ತಾ?
ಹಾ
ಈಗ ಅದು ನಿಮ್ಮ ಮನೆ ದೇವ್ರ ಹತ್ರ ಬೇಡ್ಕೊಂಡು, ನಿಮ್ಮ ಮನೆ ದೇವ್ರು ಯಾವುದು?
ಹಾ
ಮೂರು ನಾಮ, ಮೂರು ನಾಮ ಯಾರು? ನರಸಿಂಹಸ್ವಾಮಿ ಅಲ್ವಾ?
ಕದ್ರಿ ನರಸಿಂಹಸ್ವಾಮಿ.
ಹ್ಞೂ, ಮೂರು ನಾಮದ ಕದ್ರಿ ನರಸಿಂಹಸ್ವಾಮಿ ನೆನ್ಸ್ಕೋ,
ಹಾ
ಹೇಳು, ನೆನ್ಸ್ಕೋ, ನಿನ್ ಕಷ್ಟ ಎಲ್ಲ ಹೇಳ್ಕೊ.
ಮೈಕೈ ಹೊಡ್ತ, ಉರಿ ಹೊಡ್ತ, ಆಮೇಲೆ ಆಮೇಲೆ ಹೊಟ್ಟೆ ನೋವು, ಬೇದಿ, ಆರೋಗ್ಯ ಕಾಪಾಡ್ಕೊಂಡು ಕದ್ರಿ ನರಸಿಂಹಸ್ವಾಮಿ, ಸೂಲ್ದಪ್ಪ, ಮಂಜುನಾಥೇಶ್ವರ, ಧರ್ಮಸ್ಥಳ ಮಂಜುನಾಥೇಶ್ವರ, ಸಿಗಂದೂರು ಚೌಡೇಶ್ವರಿ, ಚಾಮುಂಡೇಶ್ವರಿ, ಕೊಲ್ಲೂರು ಮೂಕಾಂಬಿಕಾ, ಶ್ಯಾಮದೇವಿ, ಮೈಸೂರು ಚಾಮುಂಡೇಶ್ವರಿ ಕಾಪಾಡು ಪರಮೇಶ್ವರಿ, ಒಳ್ಳೇದು ಮಾಡು ಶನೇಶ್ವರ.
ಆಯ್ತು ಸ್ವಾಮಿ.
ಬೇಡ್ಕಂಡನಪ್ಪ.
ಹಾ.
ನಿಮ್ ಮಂದೆ ಅಲ್ಲಿ ದೇವ್ರ ಗುಡಿ ಹತ್ರ ಹೋಗಿ, ನಿಮ್ಮ ಮನೆ ಹತ್ರ ದೇವ್ರ ಮನೆ ಐತಲ್ಲ ನಿಮ್ದು, ಪೂಜೆ ಮಾಡ್ತಿರಲ್ಲ, ಅಲ್ಲಿ ಇಕ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಕ್ಕಪ್ಪ.
ಹಾ. ಹಾ. ಹಾ.
ಅರ್ಶಿನ ಕುಂಕುಮ ಇಕ್ತಾ
ಹಾ.
ದೇವ್ರ ಮುಂದೆ ಇಕ್ಕೋ. ಅಲ್ಲಿ ದೇವ್ರ ಸ್ಟ್ಯಾಂಡ್ ಮೇಲೆ ದೇವ್ರ ಇದಿದ್ರೆ ಅದ್ ಏನ್ರ ಮೇಲೆ ಮತ್ತೆ ದೇವ್ರ ಮುಂದೆ ಇಕ್ಕೋದನ್ನ ಎರಡೂನು.
ಹಾ.
ಏನು
ಅಕ್ಕಿ ಮಚ್ಕಿದ್ದೀನಿ.
ಇಕ್ಕಿದ್ಯಾ?
ಹಾ.
ಊದ್ಗಡ್ಡಿ ಬೆಳ ಊದ್ಗಡ್ಡಿ ತಗೋ, ಗಂಟೆ ತಗೋ, ಎರಡು ಊದ್ಗಡ್ಡಿ ಹಚ್ಕೋ.
ಗಂಟೆ ಗಂಟೆ ಇಲ್ಲ ಸ್ವಾಮಿ.
ಗಂಟೆ ನಾದ ಬೇಕೇ ಬೇಕು, ಗಂಟೆ ನಾದ, ಗಂಟೆ ನಾದ ಖಂಡಿತವಾಗ್ಲೂ ನಿನ್ಗೆ ಬೇಕೇ ಬೇಕದು.
ಹಾ. ಹಾ.
ನೀನು ಗಂಟೆ ಬಾರ್ಸೋದು
ಅದ ಇದು ನೇತಾಡೋದು ಅದು ಒಣಸ್ಕೆ ಕಿತ್ಕೊಂಡು ಹೋಗ್ಬಿಟ್ಟೈತಿ.
ಇರ್ಲಿ ಇರ್ಲಿ, ಒಂಚೂರು ಹೆಂಗನ ಮಾಡಿ ಅಳ್ಳಾಡ್ಸು. ಎರಡು ಊದ್ಗಡ್ಡಿ ಹಚ್ಕೋ.
ಮಗ. ಹಾ, ಒತ್ತೊಂದು ಹೊತ್ನಾಗ ಅಂತಂದ್ರೆ ಗಂಟೆ ಎರಡು ಯಾವಾಗಾದ್ರೇನು?
ಯಾವಾಗಾದ್ರೆ ನಮ್ಮ ದೇವ್ರೇನು ರೆಸ್ಟ್ ಅನ್ನಕ್ ಹೋಗಿರ್ತಾರ ತಾಯಿ, ಆ ತರ ಮಾತಾಡಬಾರ್ದು ಹೇಳು.
ಕೊಡು, ಅದೇನೋ ಗಂಟೆ ಕೊಡಿಲಿ ಮಗ. ಏ ಕೊಡಿಲಿ. ಕೊಟ್ಟ ಮಗ.
ನರಸಿಂಹರಾಜು
ಓ
ಜಲ್ದಿ ಜಲ್ದಿ ತಗೊಳಪ್ಪ, ಗಂಟೆ ನೀನೇ ತಗೋ, ಹೆಣ್ಮಕ್ಳಿಗೆ ತೊಂದರೆ ಕೊಡ್ಬೇಡ, ನೀನೇ ಗಂಟೆ ತಗೋ, ಎರಡು ಊದ್ಗಡ್ಡಿ ಹಚ್ಕೋ, ಜಲ್ದಿ ಮಾಡು.
ಇಷ್ಟೊತ್ತಾಗ ಅಳ್ಳಾಡ್ಸ್ಬಾರ್ದು, ಎಲ್ಲ ತಗೊಂಡಾಗ ಅಳ್ಳಾಡ್ಸಿ ಹೋಗುವಂತಾರೆ.
ನೀನ್ ಅವ್ರ ಮಾತು ಕೇಳ್ಬೇಡಪ್ಪ. ಅದು ದುಷ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು ನಿನಗೆ ಒಳ್ಳೇದಾಗುತ್ತೆ ಅಂತ ಅವು ಮಾಡಕ್ಕೆ ಬಿಡ್ತಾ ಇಲ್ಲ ಅನ್ನೋದು ನಿನ್ನ ಹೆಂಡತಿ ಮುಖಾಂತರ ಅವು ನಿನ್ನ ಹಾಗೆ ತೊಂದರೆ ಕೊಡ್ತಾ ಇದ್ದಾವೆ, ಗೊತ್ತಾಯ್ತಾ?
ಹಾ. ಹಾ. ಹಾ.
ಈ ಗಂಟೆ ತಗೋ, ಎರಡು ಊದ್ಗಡ್ಡಿ ಹಚ್ಕೊಂಡಿದ್ಯಾ?
ಮೂರು ಗಂಟೆ ಹೆಚ್ಕೊಂಡೈತೆ.
ಗಂಟೆ ಬೇಕು, ಗಂಟೆ ಬೇಕು.
ಹಾ.
ಆ
ಆಯ್ತು ಸ್ವಾಮಿ.
ಹ್ಮ್ ಗಂಟೆ ನನಗೆ ಕೇಳಿಸ್ಬೇಕು, ಶಬ್ದ ಅದು ನನಗೆ ಕೇಳಿಸ್ಬೇಕು, ಊದ್ಗಡ್ಡಿ ಬೆಳಗೋದು.
ಹೇಳುತ್ತ
ಏನಪ್ಪ
ಈ ಕೈಗಳು ಕಿತ್ಕೊಂಡು ಹೋದ್ರು ಸ್ವಾಮಿ ಗಂಟೆ.
ಕಿತ್ಕೊ ಯಾರಪ್ಪ
ನಮ್ಮ ಇವರು ನಮ್ಮ ಮನೆಯವ್ರು, ನಮ್ಮ ಅಜ್ಜಿ.
ಕಿತ್ಕೊಂಡು ಹೋದ್ರಾ?
ಹ್ಮ್.
ಈಗ ಊದ್ಗಡ್ಡಿ ಬೆಳಗ್ದ ಮೊಟ್ಟೆ ನಿಂಬೆಹಣ್ಗೂ ಮೊಟ್ಟೆಗೂ?
ಬೆಳಗ್ಗೆ ಕೇಳುತ್ತ ನಿಮ್ ಗಂಟೆ?
ಹಾ ಕೇಳಿಸ್ತು.
ಹಾ.
ಈಗ ಊದ್ಗಡ್ಡಿ ಅದನ್ನ ಸಿಗಿಸ್ಬಿಟ್ಟು ಅಲ್ಲಿ ದೇವ್ರ ಹತ್ರ
ಹಾ
ನಿಮ್ಮ ಮನೆ ಬಾಗ್ಲಿಗೂ ನಿಂಬೆಹಣ್ಣು ಮೊಟ್ಟೆನೂ ನಿಲ್ಸು. ಮನೆ ಬಾಗ್ಲಿಗೆ ಹೊಸ್ಲಿಗೆ ಮೂರ್ ಸರಿ ನಿಲ್ಸು.
ಹಾ ಆಯ್ತು ಸ್ವಾಮಿ. ಈಚೆ ಈಚೆ ಕಡೆ ಬರ್ಬೇಕಾ?
ಹ್ಞೂ, ಈಚೆ ಕಡೆ ನಿಂತ್ಕೊಂಡು ನಿಲ್ಲಿಸ್ಬೇಕು.
ಆಯ್ತು ಸ್ವಾಮಿ. ಹ್ಮ್ ಆಯ್ತು.
ಆಯ್ತಾ?
ಹಾ.
ತನ್ನ ನಿನ್ನ ಮಡದಿಗೂ ನಿಲ್ಸು ಮೂರ್ ಸರಿ. ನಿನ್ನ ಹೆಂಡತಿಗೂ ನೀವು ನೀನೇ ನಿನ್ ಕೈಯಾರ ಎಡಗೈಗೆ ಹಿಡ್ಕೊಂಡು ನಿಲ್ಸು ಎರಡು ನಿಂಬೆಹಣ್ಣು ಮೊಟ್ಟೆ. ನಿನ್ ಹೆಂಡತಿಗೆ ನಿಲ್ಸು.
ಏಯ್ ಚಳಿ.
ಅಲ್ಲಿ ಏನ ಬಂದು ನೋಡ್ತೇನೆ, ನೀನ್ ಏನಾಟ ಆಡ್ತೀಯ ನೀನು? ಬದುಕಿದ್ರೆ ಬಾ.
ಹಾ ಸೌದೆ ಜೋಡ್ಸು. ಇಲ್ಲಿ ಊಟ ತಿಂದಲೇ ತಲೆ ಸುತ್ಕೊಂಡು ಕೈ ಕೆಳಗೆ ಅಂತ ಆಯ್ತು ಬಿಡು, ಜೋಡ್ತಾರೆ ಬಾಯಲ್ಲಿ ನಿಲ್ಲಿಸ್ತೀನಿ. ಸೌದೆ ಜೋಡಿಸ್ಬೇಕೇನು ಬಾಯಲ್ಲಿ. ಹಿಂದಗಡಿಗೆ ನಿಲ್ಲಿಸಿದ್ದೀನಿ ಸ್ವಾಮಿ.
ಹಾ,
ಹಿಂದಗಡಿಗೆ ನಿಲ್ಲಿಸ್ತೆ.
ಹಿಂದೆ ಗಡಿಕಲ್ಲಪ್ಪ, ಮುಂದ್ಗಡಿಗೆ ನಿಲ್ಸಪ್ಪ ಮಕ್ಕ.
ಅವ್ರಿಗೆ ರೇಗಾಡ್ತಾರೆ, ನಿಲ್ಲಿಸು ಅಂತ ಹಿಂದಗಡಿಗೆ ನಿಲ್ಸಿದ್ದೀನಿ ತಲೆಯಿಂದ ಕೆಳಗೆ.
ಅವ್ರ ಕೈಲಿ ಬಿಡ್ತು ಬಿಡ್ತು ಅಂತ ಮೂರ್ ಸರಿ ಎಳಸ್ಕೊ.
ಅಯ್ಯೋ ಫೋನ್ ಹೊರಗಡೆಗೆ ಹೋಗಂಗಾಯ್ತು ನನಗೆ. ಈಗ ಇದು ನಿಲ್ಲಿಸಿದ್ದೀನಿ ಸ್ವಾಮಿ ಹಿಂದಗಡೆಗೆ.
ಅಲ್ಲಪ್ಪ, ಆಯ್ತಪ್ಪ, ಲಾಸ್ಟ್ ಇದು ನಿನ್ ಹೆಂಡತಿ ಕೈಲಿ.
ಏ ಇದು ಅವರು ಸೌದೆ ಜೋಡಿಸ್ಬಾ ಅಂತ ಅಂತಾರೆ, ಇದು ಪಿಸ್ಲಾಗೆ.
ಹೌದಾ?
ಓ
ಆಯ್ತು, ಅದನ್ನ
ಹಾ
ಆ ಮೊಟ್ಟೆನು ನಿಂಬೆಹಣ್ಣು ಏನ್ ಮಾಡ್ತೀಯ ಗೊತ್ತಾ ಈಗ?
ಹಾ
ಈ ದಾರದಲ್ಲಿ ಆ
ಇಲ್ಲಿ ಒಳಗೆ ಕಂಡ ಬೇಡವಾ? ಒಳಗೆ ಒಳಗೆ ಕಂಡ ಬೇಡವಾ?
ಒಳಗ್ ತಗೊಂಡೋಗ್ಬೇಡ, ಒಳಗ್ ತಗೊಂಡೋಗ್ಬೇಡ.
ಹಾ
ಈಗ ಸೂಜಿ ಸೂಜಿ ಇತ್ತಲ್ಲ ನಿಮ್ಮ ಮನೇಲಿ, ಇದೆಯಲ್ವಾ?
ಐತೆ.
ಸೂಜಿಗೆ ಒಂದ್ ದಾರ ಎಣಿಸ್ಕೊಂಡು ಒಳಕ್ ಹೋಗು, ಏನ್ ತೊಂದರೆ ಆಗಲ್ಲ.
ಹಾ
ಸೂಜಿಗೆ ದಾರ ಎಣಿಸ್ಕೊಂಡು ಮೊಟ್ಟೆನು ನಿಂಬೆಹಣ್ಣು ಎರಡು ಏರ್ಸು.
ದಪ್ಪಳ ಐತಿ, ದಪ್ಪಳದಾಗೆ ಸರ್.
ಹ್ಞೂ, ದಬ್ಳದಾಗ ಏರ್ಸು ಮೊಟ್ಟೆನೂ ನಿಂಬೆಹಣ್ಣು ಎರಡು ಏರ್ಸು.
ಹಾ ಹಾ ಮತ್ತೆ ಮತ್ತೆ ಇದು ಇದು ಈಚೆಗೆ ಬಂತಲ್ಲ,
ಅದು ನೀನು ಮೊಟ್ಟೆ ಡಬ್ಳುದಾಗ ಏರ್ಸ್ಬೇಕಾದ್ ಏನು
ಇದು ಅದೆಂತದ ಇದು ಭಂಡಾರ,
ಥೋ ಬಂದ್ಬಿಡ್ತಾ ಈಚೆಗೆ.
ಅದು ಬಂದಿಲ್ಲ ಒಟ್ನಾಗ ಅದು ನೀರ್ ಅಂತ ಬಂದೈತಿ,
ಅದು ಬರ್ಬಾರ್ದಪ್ಪ, ಬರ್ದಿಲ್ದಂಗೆ ಏರ್ಸು.
ಬಂತು.
ಅಲ್ಲ ಬರ್ಬಾರ್ದು ಅದು.
ಹಾ ಬಂತು ಸ್ವಾಮಿ,
ಥೋ ಬರ್ಬಾರ್ದು, ಬರ್ದಿಲ್ದಂಗೆ ಏರ್ಸು.
ಬಂದೈತಿ. ತೂತ ಆದ್ರೂ ಬರ್ದಂಗಿರ್ತೈತ.
ಬಂದ್ಬಿಡ್ತಾ ಈಗ.
ಹಾ
ಥೋ ಹೋಗಪ್ಪ ಅಂತ. ಈಗ ಏನೋ ಒಂದೊಂಚೂರು ಅನ್ನ ತಗೊಂಡು
ಹಾ
ಆ ತೂತ ಆಗೈತಲ್ಲ,
ಇಲ್ಲಿ ಇದೈತಿ, ಇದನ್ನ ಕೆಸರು,
ಏನು ಹೆಸರು ಅಂದ್ರೆ?
ಇದು ಇದನ್ನ ಗೋಡೆ ಕಟ್ತಾರಲ್ಲ ಕೆಸರು,
ಹಾ ಹಾ
ಅದನ್ನ ಇಕ್ಕಂದ್ರ
ಹ್ಞೂ ತೂತಕ್ಕೆ ಇಕ್ಬಿಡು, ಅದು ಬರ್ಬಾರ್ದು ಈಚೆಗೆ.
ಆಯ್ತು ಸ್ವಾಮಿ. ಹಾ
ಇಗ್ದ ಬತ್ತಾಯ್ತಾ? ಹಾ
ಹಾ
ಬತ್ತಾಯ್ತಾ?
ಇಲ್ಲ
ಬತ್ತಾ ಇಲ್ವಾ?
ಇಲ್ಲ.
ಈಗ
ಹಾ
ಸರಿ ಕೇಳಿಸ್ತಿಲ್ಲ, ಈಚೆ ಬಾ.
ಹಾ ಹಾ
ಬಂದ?
ಹಾ
ಈಗ ಒಂದ್ ಇಡೀ ಅನ್ನ ತಗೋ ಮನೆಯಲ್ಲಿ. ಅನ್ನ ತಗೊಂಡ
ಹಾ
ಅದಕ್ಕೆ ಅರ್ಶಿನ ಕುಂಕುಮ ಹಾಕಿ ಕಲ್ಸು ಹೇಳ್ತೀನಿ.
ಹಾ
ಅರ್ಶಿನ ಕುಂಕುಮ ಕಲ್ಸ್ತಾ ಅನ್ನನ ಯಾವ ಕಲರ್ ಬಂತು?
ಹಾ ಅರ್ಶಿನ ಕುಂಕುಮ ಎಲ್ಲ ಮಿಕ್ಸ್ ಆದಂಗೆ ಕಾಣುತ್ತೆ.
ಆ
ಮಿಕ್ಸ್ ಆದಂಗೆ,
ಏನಪ್ಪ
ಮಿಕ್ಸ್ ಮಿಕ್ಸ್
ಮಿಕ್ಸು
ಎಲ್ಲ ಮಿಕ್ಸ್ ಆಗಿ ಕಾಣುತ್ತೆ.
ಅಲ್ಲ, ಕೆಂಪು ಕಲರ್ ಬಂತು ಅರ್ಶಿನ ಕಲರ್ ಬಂತು?
ಅರಿಶಿನ ಕೆಂಪು ಎರಡು ಕಾಣುತ್ತೆ.
ಹೌದಾ?
ಹಾ
ಆ ಅನ್ನನ ಒಂದ್ ಸ್ವಲ್ಪ ತಿನ್ನು ನೀನು.
ಅನ್ನನ
ಆ ಅನ್ನ ಕಲ್ಸಿದ್ಯಲ್ಲ ಅರ್ಶಿನ ಕುಂಕುಮ ಹಾಕಿ,
ಹಾ
ಅದನ್ನ ಸ್ವಲ್ಪ ತಿನ್ನು ದೇವ್ರ ನೆನ್ಸ್ಕೊಂಡು.
ಇದು ಮೊಟ್ಟೆ, ಇದು ಮೊಟ್ಟೆ ಕೈಲಿ ಇಟ್ಕೊಂಡಿದ್ದೀನಿ.
ಮೊಟ್ಟೆ ಕೈಲಿ ಇಟ್ಕೊಂಡಿದ್ದೆ, ಒಂದ್ ಕೈಲಿ ಇಟ್ಕೊಳಪ್ಪ ನಿಂಬೆಹಣ್ಣು ಮೊಟ್ಟೆನ, ಇನ್ನೊಂದ್ ಬಲಗೈಲಿ ತಿನ್ನು.
ಹಾ ಹಾ.
ತಿಂದ?
ಹಾ.
ಆ ನಿಂಬೆಹಣ್ಣು ಮೊಟ್ಟೆನ ತಗೊಂಡೋಗಿ
ಹಾ.
ನಿಮ್ ಮನೆ ಬಾಗ್ಲಲ್ಲಿ ಹೊಡಿ.
ಎಲ್ಲಿ ರೋಡಿಂದ ಆಗ ಒಳಗಡೆ ಇದು ನಮ್ಮ ಸ್ವಂತ ಬಾಗ್ಲ.
ನಿಮ್ ಮನೆ ಬಾಗ್ಲಾಗ ಹೊಡಿಯಪ್ಪ, ಅವ್ರ ಮನೆ ಕಂಡವ್ರ ಮನೆ ಬಾಗ್ಲಾಗ ಹೊಡೆದ್ರೆ ಬಿಡ್ತಾರ?
ಹಾ.
ಏನು
ಹೊಡೆದೆ.
ಕೋಳಿ ಕೂಗ್ತಾ ಐತಲ್ವಾ? ಹಲೋ. ಹಾ,
ಅನ್ನ ಐಕ ತಿಂತಾ ಇದೆ.
ಅನ್ನ
ತಿಂತಾ ತಿಂತಾ ಇದೆ.
ಏನೋ ನೀನ್ ಮಾತಾಡೋದು ಸರಿ ಕೇಳಿಸ್ತಾ ಇಲ್ಲಪ್ಪ.
ಅನ್ನ ಇಟ್ಟಾಡ್ತಲ್ಲ ಕಲ್ಪೋಗ ಐಕ ತಿಂತಾ ಇದೆ.
ಹಾ, ಯಾರು ತಿಂತ ಇರೋದು? ಹಲೋ.
ಕೋಳಿ ಕೋಳಿ
ಕೋಳಿ. ಹ್ಮ್, ನೀನು ಮಾಡಿರ್ತಕ್ಕಂಥ ಈಗ ಪೂಜೆ
ಹ್ಮ್
ಎಲ್ಲ ಸಂಪೂರ್ಣ ಆಗಿದೆ ನಿನಗೆ. ಇನ್ನು ಎರಡು ಗಂಟೆಗಳ ನಂತರ ನಾನು ಫೋನ್ ಮಾಡ್ತೀನಿ ನಿನಗೆ, ಆಮೇಲೆ ಹೇಳು ಏನಾಯ್ತು ಏನ್ ಬಿಡ್ತು ಅಂತ.
ಹ್ಮ್
ಆಯ್ತಾ?
ಆಯ್ತು.
ಹಾ.